Shri Sachidanand Sadguru Sainath Maharaj की जय.
Shri Sai Sandesha. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಸ್ಥಿತಿ ಮತ್ತು ಜ್ಞಾನಜ್ಯೋತಿ ಹೊಂದಲು ಸಾಧನೆ ಮಾಡು. ಸಮಾಧಿ ನಿಷ್ಠೆಯಿಂದ ಮಾತ್ರ ಜ್ಞಾನಜ್ಯೋತಿ ಬೆಳಗುತ್ತದೆ. ನೀವೆಲ್ಲರೂ ಸಾಧನೆ ಮಾಡಲು ಪ್ರಯತ್ನಪಡಿ. ಯಾರು ತಮ್ಮ ಚಿತ್ತವನ್ನು ನನ್ನಲ್ಲಿರಿಸುತ್ತಾರೋ ಅವರು ಪರಮಾತ್ಮನನ್ನು ಹೊಂದುತ್ತಾರೆ. ಫಲಾಪೇಕ್ಷೆಯಿಲ್ಲದೆ ಕರ್ಮವನ್ನೆಸಗು. ಈ ತರಹ ಕರ್ಮಶುದ್ಧ ಪರಿಶುದ್ಧ ಮನಸ್ಸನ್ನು ನನ್ನಲ್ಲಿರಿಸಿ ಮಾಡಿದರೆ ಕರ್ಮ ನಿನ್ನನ್ನು ಬಂಧಿಸಲಾರದು. ನನ್ನ ನಾಮಜಪವೇ ನಿನ್ನೆಲ್ಲ ಆಸೆಗಳನ್ನು ಈಡೇರಿಸುತ್ತದೆ. ಯಾರು ನನ್ನಲ್ಲೇ ಅನುರಕ್ತರಾಗಿ ಧ್ಯಾನ ಮಾಡುತ್ತಾ ತನ್ಮಯರಾಗುತ್ತಾರೋ ಅವರೆಲ್ಲರೂ ನನ್ನಿಂದ ಕಾಪಾಡಲ್ಪಡುತ್ತಾ ಮೃತ್ಯುವನ್ನೆದುರಿಸಲು ಸಿದ್ಧರಾಗುತ್ತಾರೆ. ಇದೇ ನನ್ನ ಅಭಯ.